ಹಲೋ.
ಹಲೋ ನೇತ್ರ, ನಿನ್ನ ಹತ್ರ ಮಾತ್ರ ಒಂದು ವಿಚಾರ ಹೇಳ್ತೀನಿ, ಯಾರು ಹೇಳ್ಬಾರ್ದು.
ಹಾಂ, ಯಾರು ಮಾತಾಡ್ಲಿಕತ್ತೀರಿ ಹೇಳ್ರಿ?
ನಾನು ಸಿಮ್ ಕಂಪ್ನಿ ಉದ್ಧಾರ ಮಾಡೋ ಒಬ್ಬ ಪ್ರಾಮಾಣಿಕ ಅಭ್ಯರ್ಥಿ.
ಆ.
ದಿನಕ್ಕೆ 100 ರೂಪಾಯಿ ಸಂಪಾದನೆ ಮಾಡದೇ ಇದ್ರು ಕೋಟಿ ವಿಚಾರ ಮಾತಾಡೋ ಒಬ್ಬ ಬಿಸ್ನೆಸ್ ಮ್ಯಾನ್ ಅನ್ಕೋ.
ಹಾಂ, ಅಲ್ಲ, ಇದನ್ನೆಲ್ಲ ನನಗೆ ಎದಕ್ಕೆ ಹೇಳಿಕತ್ತೀರಿ ಅಂತ?
ಇನ್ನೂ ಐತೆ, ನನ್ನ ಹೆಂಡತಿ ಜೊತೆ ಊರವ್ರ ಹೆಂಡ್ತಿರ್ನೋ ಲವ್ ಮಾಡೋ ಒಬ್ಬ ಒಳ್ಳೆ ಮನ್ಸಿರೋ ನಾನು.
ಆ.
ಜಿಪ್ನ ಆಗಿದ್ರು ವೇಟ್ರಿಗೆ ಕೈ ತುಂಬ ಟಿಪ್ಸ್ ಕೊಡೋ ದಾನ್ಸೂರ ಕರ್ಣ ಆಯ್ತಾ. ನಮ್ಮನ್ ಬಿಟ್ಟೋಗಿರೋ ಲವರ್ಸ್ನ ಲೆಕ್ಕ ಆಗೋ ಒಬ್ಬ ಆಡಿಟ್ರು ಅನ್ಕೋ.
ಹ್ಮ್.
ಗೊತ್ತಾಗ್ಲಿಲ್ವಾ ಇನ್ನೇ ನಾನು ಯಾರು ಅಂತ?
ಇಲ್ಲ.
ಕಣ್ಣನ್ ಕೆಂಪಂಗ್ ಮಾಡ್ಕೊಂಡು ವಜ್ರಮುನಿ ತರ ಕಾಣೋ ವಿಲನು. ನನ್ನೊಳಗೊಬ್ಬ ಡ್ಯಾನ್ಸರ್ ಅವನೇ, ಒಬ್ಬ ಸಿಂಗರ್ ಅವನೇ.
ಯಪ್ಪ, ಇದೆಲ್ಲ ನನ್ಗೆ ಎದಕ್ಕೆ ಹೇಳಿಕತ್ತಿ ಅಂತೀಗ? ಯಾರು?
ಇಷ್ಟೇ ಮೇಲೆ ನಾನು ಯಾರು ಅಂತ ಗೊತ್ತಾಗ್ಲಿಲ್ವಾ ನಿಂಗೆ?
ಏನ್ ಅಬ್ದುಲ್ ಕಲಾಮು ಅಲ್ಲ ನರೇಂದ್ರ ಮೋದಿ ಜೊತೆ ಮಾತಾಡ್ತೀಯಲ್ಲ, ಯಾರಂಗ್ ಗೊತ್ತಾಗಾಕ?
ಏನ್ ನಿನ್ ತವ ಎಲ್ಲ ಅವ್ರು ದೊಡ್ಡ ಮನುಷ್ಯರೇ ಮಾತಾಡ್ಬೇಕಾ? ಹೇಳ್ತಿಲ್ವಾ? ಇಷ್ಟ್ರ ಮೇಲೂ ನಾನು ಇನ್ ಹೆಂಗೆ ನನ್ ಬಗ್ಗೆ ಹೇಳ್ಕೊಳ್ಳಿ ನಾನು? ನನ್ನೊಳಗೊಬ್ಬ ಡ್ಯಾನ್ಸ್.
ಹ್ಞೂ, ಏಯ್ ಹೆಸ್ರೇಳ.
ಏಯ್ ಹೇಳ್ತಾ ಇಲ್ವಾ ಇಷ್ಟೊತ್ತವರೆಗೂ ಇನ್ನೇನ್ ಹೇಳಿ ನಾನು?
ಏ ಏನು ನೀನ ಫೋನ್ ಮಾಡಿ ಇಷ್ಟೆಲ್ಲ ಆಗ್ತಿ?
ಇಷ್ಟೆಲ್ಲ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ಮೇಲೂ ನೀನ್ ನನ್ ಗುರ್ತಿಡಿತಾ ಇಲ್ಲ ಅಂದ್ರೆ?
ಇಲ್ಲ, ನನ್ ನಿನ್ ಬಗ್ಗೆ ಏನ್ ಗೊತ್ತಿಲ್ಲ.
ಹೇಳಿದ್ನಲ್ಲ ಅದ್ನೇ.
ಹಂಗೆ ಹೇಳಿದ್ರೆ ನಂಗೆ ಗೊತ್ತಾಗಂಗಿಲ್ಲ. ಹೆಸ್ರು ಹೇಳು.
ಹೆಸ್ರಲ್ಲಿ ಏನೈತೆ ನೇತ್ರ?
ಏಯ್ ಏನೇನು
ಏನು? ಏಯ್ ನೆಟ್ಟಗ್ ಹೇಳು.
ಬಾಯಿ ಮುಚ್ಕೊಂಡ್ ಕೂತ್ಕೊಂಡ್ ಸರಿ, ನಾನು ಫೋನ್ ಕಟ್ ಮಾಡ್ತೇನೆ, ಜಾಸ್ತಿ ಮಾತಾಡ್ಬೇಡ, ಬೈಸ್ಕೋತೀನಿ ನನ್ನ ಕಡೆ ಇನ್ನು.
ಹೇಳ್ತಾ ಇದೀನಿ ತಾನೆ ನಾನು, ಇನ್ನೆಷ್ಟು ಅಂತ ನನ್ನ ಬಗ್ಗೆ ನಾನು ಹೇಳ್ಕೊಳ್ಳಿ ನಾನು ಹೋಗ.
ಏ ಹೋಗ. ಹಲೋ,
ನೇತ್ರ,
ಏನ್ಪ ನಿನ್ ಪ್ರಾಬ್ಲಮ್?
ಮೊದಲೇ ದುಃಖದಲ್ಲಿದ್ದೀನಿ.
ಸೈಕೋ.
ಡೌರಾಣಿ
ಓಯ್ ಉದ್ಬಿಡ್ತೇನೆ ನಿನ್ನ.
ಯಾರನ್ನ ನಾನು ಕೈ ಕಟ್ಕೊಂಡ್ ಬಾಯಿ ಮುಚ್ಕೊಂಡ್ ಕೂತಿರ್ತೀನಿ, ನೀನ್ ಗುರ್ತ್ಬಿಟ್ರೆ ಇದೆಲ್ಲ ಬೇರೆಯವ್ರ ಹತ್ರ ಇಟ್ಕೊಂಬಿಡು.
ಏಯ್ ನನಗೆ ಯಾಕೆ ಫೋನ್ ಮಾಡ್ತಿ ಅಂತ?
ನಿನ್ಗೆ ಅಲ್ಲಿ ಉದುರಿಸ್ಬಿಡ್ತೀನಿ ಬಂದ್ರೆ. ಎಲ್ಲಿದೆ ಅಲ್ಲಿ ಮಾತ್ ಮಾತು ಏಯ್ ಏಯ್ ಅಂತ ಅವಳ ಇಲ್ಲಿ.
ಏ ಯಾವ ನೋಡು, ನಂಗೆ ಜಾಸ್ತಿ ಮಾತಾಡ್ಬೇಡ, ಪರಿಣಾಮ ನೆಟ್ಕಿರಂಗಿಲ್ಲ, ಫೋನ್ ಕಟ್ ಮಾಡು.
ಏನೇ ಮಾಡ್ತೀಯಾ?
ನೀನ್ ಯಾವ ನನಗ್ ಫೋನ್ ಮಾಡಕಂತ? ಆ ಗೊತ್ತಾಗಂಗಿಲ್ಲ ಒಂದ್ ಹುಡ್ಗಿಗ್ ಬೆಳಗ್ಗೆ ಬೆಳಗ್ಗೆ ಫೋನ್ ಮಾಡಿ ಹಿಂಗ್ ಮಾತಾಡ್ತಿ ಅಂತ ಹೇಳಿ.
ನೀನ್ ಹುಡುಗಿ ಎಲ್ಲ ಗಂಡ್ಬೀರಿ ಮತ್ತೆ ಮಾಡ್ಬಿಟ್ಟು ಏನ್ ಮಾಡ್ಲಿ
ಕಪಾಳ ಹೊಡಿತೇನೆ, ಫೋನ್ ಕಟ್ ಮಾಡು. ಏಯ್ ಕಟ್ ಮಾಡು, ನಿನ್ ತಲೆ ತಿನ್ಬೇಡ. ನಿನ್ ಕೆಲಸ ಇಲ್ಲ ಅಂದ್ರೆ ನಮಗೂ ಕೆಲಸ ಐತಲ್ಲೇ.
ನೇತ್ರ?
ಯಾವಲೇ ಹೇಳ.
RJ Sunil.